ಕೊತ್ತಿಮೀರಿ ಸೊಪ್ಪು ಕಟ್ ಮಾಡ್ಬೇಕಾದ್ರೆ ಆದಂತ ಅವಾಂತರ. ಜೋಶಲ್ಲಿ ನಿಂಬೆಹಣ್ಣು ರಸ ಎಲ್ಲ ಚೆಲ್ಬಿಟ್ಟೆ. ಫುಡ್ಡನ್ನೆಲ್ಲ ಪ್ರಿಪೇರ್ ಮಾಡ್ಕೊಂಡಿದ್ದ ಜಾಗ ಇದೆಯಲ್ಲ, ಆ ಜಾಗದಿಂದ ಹತ್ತು ಕಿಲೋಮೀಟರ್ ಟ್ರಾವೆಲ್ ಮಾಡ್ಕೊಬಂದು ನಮ್ಮ ಫುಡ್ ಟ್ರಕ್ನ ಇಲ್ಲಿ ಹಾಕಿದೀವಿ. ಎಲ್ಲಿ ಅಂದ್ರೆ ರಾಜರಾಜೇಶ್ವರಿ ಕಾಲೇಜ್ ಇದು. ಇವಾಗೆಲ್ಲ ರಪ ರಪ ಅಂತ ಬೇಗ ಬೇಗ ರೆಡಿ ಮಾಡ್ಕೊಬೇಕು.
ಅವರೆಕಾಳು ಅಕ್ಕಿ ರೊಟ್ಟಿ, ಮೈಸೂರು ದೋಸೆ, ಬಾತ್ ದೋಸೆ, ಪುಡಿ ದೋಸೆ, ಚೀಸ್ ದೋಸೆ, ಪನ್ನೀರ್ ದೋಸೆ, ಓಪನ್ ದೋಸೆ, ಮಾಗಡಿ ಅವರೇ ಬೇಳೆ, ಅವರೇ ಬೇಳೆ, ಅವರೇ ಬೇಳೆ ದೋಸೆ, ಅವರೇ ಬೇಳೆ ದೋಸೆ.
ಈ ಫುಡ್ ಟ್ರಕ್ ನಲ್ಲಿ ಎಷ್ಟು ಸಂಪಾದನೆ ಮಾಡಿದ್ದಾರೆ ಅಂತ ನಾವು ಓನರ್ನೇ ಕೇಳೋಣ. ಎಷ್ಟು ಸಂಪಾದನೆ ಮಾಡಿದ್ದಾರೆ? ಈ ಬೆಂಗಳೂರು ವೆದರ್ ಯಾವ ತರ ಆಗ್ಬಿಟ್ಟಿದೆ ಅಂದ್ರೆ, ಬೆಳಗ್ಗೆ ಅಂತೂ ವಿಪರೀತ ಚಳಿಗುರು, ಅಯ್ಯಯ್ಯಪ್ಪ ಎದೊಳಕ್ಕೆ ಮನ್ಸಾಗಲ್ಲ. ಮಧ್ಯಾಹ್ನ ಬರ್ತಾ ಬರ್ತಾ ಒಂದ್ ರೇಂಜಿಗೆ ಬಿಸಿಲು ಪರವಾಗಿಲ್ಲ.
ಇದಕ್ಕೇನು ಉತ್ತರ ಕೊಡ್ತೀಯಪ್ಪ ಮಿಸ್ಟರ್ ಸೂರ್ಯ?
ರಾತ್ರಿ ಆದ್ರೆ ಕರ್ಮವೇ, ಏನ್ ಚಳಿ ಗುರು, ಹೆಂಗಾಗ್ಬಿಟ್ಟೈತೆ ಇದು. ಬೆಂಗಳೂರ ಅಥವಾ ಬೇರೆ ರಾಜ್ಯನ ಅಂತ ಕನ್ಫ್ಯೂಸ್ ಆಗ್ಬಿಡ್ತದೆ ಒಂದೊಂದು ಟೈಮು. ಈ ಚಳಿಯಲ್ಲಿ ಬಿಸಿ ಬಿಸಿಯಾಗಿ ತಿನ್ನಬೇಕು ಅಂತ ಕೆಲವರು ಗೋಬಿ ಮಂಚೂರಿ, ಮಸಾಲೆ ಪುರಿ, ಪಾನಿಪುರಿ ಈ ಥರ ತಿನ್ನಕ್ಕೆ ಹೋಯ್ತಾರೆ. ಆದರೆ ನಮಗೆಲ್ಲ ಈ ಗೋಬಿ ಮಂಚೂರಿ, ಪಾನಿಪುರಿ ಇವೆಲ್ಲ ಹಿಡ್ಸಲ್ಲ. ನಮ್ಗೇನಿದ್ರು ಇಡ್ಲಿ, ರೈಸ್ ಬಾತು, ವಡೆ, ಪೂರಿ ಇವೇ ನಾವು ತಿನ್ನೋದು ಜಾಸ್ತಿ. ಈ ಬೆಳಗಿನ ಜಾವದ ಐಟಮು ಬಂದ್ಬಿಟ್ಟು ರಾತ್ರಿ ತಿನ್ನೋದೇ ನಮಗೆ ಒಂಥರ ಮಜಾ.
ನನಗಿದ್ರ ಒಂಥರ ಸಂತೋಷ.
ಅಷ್ಟಕ್ಕೂ ಈ ಇಡ್ಲಿ, ವಡೆ, ಪೂರಿ, ದೋಸೆ ಈ ಬೆಳಗಿನ ಜಾವದ ನಾಷ್ಟ ಐಟಮ್ಗಳನ್ನ ಮಾರ್ಬಿಟ್ಟು ಎಷ್ಟು ಸಂಪಾದನೆ ಮಾಡ್ತಾರೆ ಅಂತ ಇವತ್ತಿನ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ. ಹಾಗೆ ಒಂದು ದಿನದ ಮಟ್ಟಿಗೆ ನಾವು ಅವ್ರ ಹತ್ರ ಕೆಲಸ ಸಹ ಮಾಡೋಣ. ಬನ್ನಿ ಹೋಗೋಣ. ಒಂದು ದಿನದ ಮಟ್ಟಿಗೆ ನಾವು ಇಲ್ಲೇ ಕೆಲಸ ಮಾಡ್ತಿರೋದು, ಇದೇ ಫುಡ್ ಟ್ರಕ್ ಅಲ್ಲೇ ಕೆಲಸ ಮಾಡ್ತೀವಿ. ಈ ಫುಡ್ ಟ್ರಕ್ ಅಲ್ಲಿ ಹೋಗ್ಬಿಟ್ಟು ಒಂದು ಜಾಗದಲ್ಲಿ ನಿಲ್ಸ್ಬಿಟ್ಟು ನಾವು ಸೇಲ್ ಎಲ್ಲ ಮಾಡ್ತೀವಿ. ಆ ಸೇಲ್ ಮಾಡೋಕ್ಕಿಂತ ಮುಂಚೆ ಎಲ್ಲ ತಯಾರಿ ಮಾಡ್ಕೋಬೇಕಲ್ಲ. ಇವಾಗ ಈ ರೂಮಲ್ಲಿ ಎಲ್ಲ ತಯಾರಿ ಮಾಡ್ಕೊಂತ ಇದೀವಿ. ಬನ್ನಿ ಇವಾಗ ಎಲ್ಲ ತಯಾರಿ ಮಾಡ್ಕೊಳ್ಳೋಣ. ನಮ್ಮ ಓನರು ಸಹ ಒಳಗೇನೆ ಇದ್ದಾರೆ. ಬನ್ನಿ ಇವಾಗೆಲ್ಲ ತಯಾರಿ ಮಾಡೋಣ. ನಾನು ಒಳಗೆ ಹೋಗ್ತಾನೆ ಅಣ್ಣ, ನಾನು ರೈಸ್ ಬಾತ್ ಮಾಡೋದು ನಿನ್ಗೆ ಹೇಳ್ಕೊಡ್ತೀನಿ, ನೀನ್ ರೈಸ್ ಬಾತ್ ಮಾಡು ಅಂತ ಸೌಟು ನನ್ನ ಕೈ ಕೊಟ್ಟೆ ಬಿಡೋದ. ಇವಾಗ ನಾವು ಗ್ರೀನ್ ಪಲಾವ್ ಮಾಡ್ತಿರೋದು. ಗ್ರೀನ್ ಪಲಾವು ಕುದಿ ಬರ್ತಿದೆ, ಇದು ಇನ್ನೂ ಕುದಿಬೇಕು. ಕುದ್ಮೇಲೆ ರೈಸ್ ಹಾಕೋದಂತೆ. ಇವಾಗ ಪಕ್ಕದಲ್ಲೇ ಆಂಟಿ ಅವರು ಬಂದ್ಬಿಟ್ಟು ಚಿತ್ರಾನ್ನ ಮಾಡ್ತವ್ರೆ, ಲೆಮನ್ ಚಿತ್ರಾನ್ನ ಅಂತೆ.
ಲೆಮನ್ ಚಿತ್ರಾನ್ನ,
ಲೆಮನ್ ಚಿತ್ರಾನ್ನಕ್ಕೆ ಎಲ್ಲ ತಯಾರಿ ಮಾಡ್ಕೊಂತವ್ರು ನೋಡಿ, ಒಗ್ಗರಣೆ ಹಾಕ್ತವ್ರೆಲ್ಲ. ಆಂಟಿ, ಲೆಮನ್ ಚಿತ್ರಾನ್ನಕ್ಕೆ ಏನೇನು ಹಾಕ್ತೀರಾ?
ಸಾಸಿವೆ, ಜೀರಿಗೆ, ಹಸಿಮೆಣಸಿನ್ಕಾಯಿ, ಕರಿಬೇವು ಮತ್ತೆ ಸ್ವಲ್ಪ ಅರಿಶಿನ, ಉಪ್ಪು.
ಹಾಂ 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 ಉಪ್ಪು ಹಾಕ್ತೀರಾ?
ಆಮೇಲೆ ಇದು ಆರಿದ್ಮೇಲೆ ಲಿಂಬೆಹಣ್ಣು ಹಿಂಡ್ಬೇಕು.
ನಿಂಬೆಹಣ್ಣು ಬೇಕು.
ಹ್ಮ್.
ಹಾಂ, ರೈಸ್ ಬಾತು ಮಸಾಲೆ ಐಟಮ್ ಎಲ್ಲ ಕುದಿ ಬಂದಿದೆ. ಕುದಿ ಬಂದಿರೋದಕ್ಕೆ ಇವಾಗ ರೈಸ್ ಹಾಕ್ಬೇಕು. ಇದರಲ್ಲಿ ಎಂಟು ಡಬ್ಬ ಹಾಕ್ಬೇಕಂತೆ. ಬನ್ನಿ, ಎಂಟು ಡಬ್ಬ ಹಾಕೋಣ. ಎಂಟು ಎಂಟು ಡಬ್ಬ ರೈಸ್ ಹಾಕಿದೀವಿ. ರೈಸ್ ಇವಾಗ ಕುದಿ ಬರ್ಬೇಕು. ಕುದಿ ಬಂದ್ಮೇಲೆ ದಮ್ ಕಟ್ತಾರೆ. ಬನ್ನಿ, ಇವಾಗೆಲ್ಲ ರೈಸ್ ಹಾಕ್ತಾ ಆಯ್ತಲ್ಲ. ಎಂಟು ಡಬ್ಬ ರೈಸ್ ಹಾಕ್ಬಿಟ್ಟು ಬಂದು ಕುತ್ಕೊಂಡಿದೀವಿ. ಅದೆಲ್ಲ ಫುಲ್ ಕುದಿ ಬರ್ಬೇಕು. ಕುದಿ ಬಂದಾದ್ಮೇಲೆ ದಮ್ ಕಟ್ಬೇಕು. ಅವರೇ ಎಲ್ಲ ದಮ್ ಕಟ್ತಾರೆ. ಇವಾಗ ನಮ್ ಪಕ್ಕ ನೋಡಿ ಚಿಕ್ಕ ಮಕ್ಳಿದ್ದಾರೆ. ನಿನ್ನ ಹೆಸರೇನು? ಹಾ, ಏನ? ದಿಯಾ. ದಿಯಾ ಅಂತ, ದಿಯಾ ಅಂತ ಹೆಸರು. ಎಷ್ಟನೇ ಕ್ಲಾಸು? ಸ್ಕೂಲ್ಗೆ ಹೋಗಲ್ವಾ? ಎಷ್ಟು ವರ್ಷ? ಹಾ, ಇಪ್ಪತ್ತಾ? ನನಗೆ ಇಪ್ಪತ್ತು ವರ್ಷ.
ಇಷ್ಟೊತ್ತು ಎಡವಟ್ಟಾಗಿಲ್ಲ ಅಂತ ಖುಷಿಯಾಗಿದ್ದೆ. ಆದ್ರೆ ಆ ಖುಷಿ ಜಾಸ್ತಿ ಹೊತ್ತು ಇರ್ಲೇ ಇಲ್ಲ.
ಸುಮಾರು ವರ್ಷ ಆದ್ಮೇಲೆ ಚಾಕು ಕೈಯಲ್ಲಿ ಇಟ್ಕೊಂತ ಇದ್ದೀನಿ.
ನೋಡಿ ನೋಡಿ, ಮತ್ತೆ ನೀವು ನನ್ನ ಅಪಾರ್ಥ ಮಾಡ್ಕೋತಿದ್ದೀರಾ.
ಈ ಚಾಕುವಿಂದ ಇವಾಗ ಕೊತ್ಮಿರಿ ಕಟ್ ಮಾಡ್ಬೇಕಂತೆ. ಕೊತ್ಮಿರಿ ಕಟ್ ಮಾಡೋದು ಟಚ್ ಹೋಗ್ಬಿಡೈತೆ. ಎಷ್ಟು ಮಟ್ಟಿಗೆ ಕಟ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನೋಡೋಣ. ಜೋಶಲ್ಲಿ ನಿಂಬೆಹಣ್ಣು ರಸ ಎಲ್ಲ ಚೆಲ್ಬಿಟ್ಟೆ.
ಯಾ ಬಡ್ಡಿ ಮಗ ಚಚ್ರಿ ಒದಿರಿ.
A few moments later.
ದಮ್ ಕಟ್ಟಿ ನಾವು ಅರ್ಧ ಗಂಟೆ ಬಿಟ್ಟಿದೀವಿ. ಇವಾಗ ನಾವು ಓಪನ್ ಮಾಡ್ತಿದೀವಿ. ಪರ್ಫೆಕ್ಟ್ ಆಗಿರುವಂತ ರೈಸ್ ಬಾತು ರೆಡಿ ಆಗಿದೆ. ಬನ್ನಿ ನೋಡೋಣ. ಹೆವಿ ಬಿಸಿ ಐತಿ ಗುರು, ತಟ್ಟೆ. ಆಹಾ, ಗಮ್ ಅಂತಿದೆ ಗುರು, ಹಂಗೇನೆ ಬಾಯಲ್ಲಿ ನೀರು ಬರ್ತಿದೆ, ಆ ತರ ಇದೆ ವಾಸನೆ ಮಾತ್ರ. ಇವಾಗ ಮಿಕ್ಸ್ ಮಾಡೋಣ.
ಇವಾಗ ಟ್ರಕ್ಗೆ ಎಲ್ಲ ಲೋಡ್ ಮಾಡ್ಕೊಂಡು ನಾವು ನಮ್ಮ ಒಂದು ಪಾಯಿಂಟ್ ಇದೆ, ಆ ಪಾಯಿಂಟ್ಗೆ ಹೋಗ್ಬಿಟ್ಟು ಅಲ್ಲಿ ನಾವು ಇಡ್ಲಿ, ದೋಸೆ, ವಡೆ, ಪೂರಿ ಎಲ್ಲದನ್ನು ಸೇಲ್ ಮಾಡೋದು. ಆ ಪಾಯಿಂಟ್ಗೆ ನಾವು ಇವಾಗ ಹೋಗ್ತಾ ಇದೀವಿ. ಅಣ್ಣವರು ಡ್ರೈವಿಂಗ್ ಮಾಡ್ಕೊಂಡು ಹೋಗ್ತಾವ್ರೆ. ಇವರೇ ಟ್ರಕ್ನ ಓನರು. ಅಣ್ಣ, ನಿಮ್ಮ ಹೆಸರು? ಮಣಿ ಅಣ್ಣ. ಕಸ್ಟಮರ್ಗಳು ಊಟ ಮಾಡಿದ್ಮೇಲೆ ನೀರು ಕುಡಿಬೇಕಲ್ಲ, ಆದ್ರಿಂದ ಇಲ್ಲಿ ಟ್ಯಾಂಕ್ನಲ್ಲಿ ನೀರ್ನ ಹಿಡ್ಕೊಂಡು ಇಲ್ಲಿ ಲೋಡ್ ಮಾಡ್ಕೊಂಡು ಸೀದಾ ನಾವು ಆ ಪಾಯಿಂಟ್ಗೆ ಹೋಗ್ಬಿಟ್ಟು ವ್ಯಾಪಾರ ಶುರು ಮಾಡ್ಕೊಳ್ಳೋದೇನೆ ಇನ್ನ.
A few moments later.
ನಾವು ಫುಡ್ಡನ್ನೆಲ್ಲ ಪ್ರಿಪೇರ್ ಮಾಡ್ಕೊಂಡಿದ್ದ ಜಾಗ ಇದೆಯಲ್ಲ, ಆ ಜಾಗದಿಂದ ಹತ್ತು ಕಿಲೋಮೀಟರ್ ಟ್ರಾವೆಲ್ ಮಾಡ್ಕೊಬಂದು ನಮ್ಮ ಫುಡ್ ಟ್ರಕ್ನ ಇಲ್ಲಿ ಹಾಕಿದೀವಿ. ಎಲ್ಲಿ ಅಂದ್ರೆ ರಾಜರಾಜೇಶ್ವರಿ ಕಾಲೇಜ್ ಇದು. ರಾಜರಾಜೇಶ್ವರಿ ಕಾಲೇಜ್ ಮುಂದ್ಗಡೆನೆ ಫುಡ್ ಟ್ರಕ್ ಹಾಕಿದೀವಿ. ಇವಾಗೆಲ್ಲ ರಪ ರಪ ಅಂತ ಬೇಗ ಬೇಗ ರೆಡಿ ಮಾಡ್ಕೊಬೇಕು.
ಅವರೆಕಾಳು ಅಕ್ಕಿ ರೊಟ್ಟಿ, ಮೈಸೂರು ದೋಸೆ, ಬಾತ್ ದೋಸೆ, ಪುಡಿ ದೋಸೆ, ಚೀಸ್ ದೋಸೆ, ಪನ್ನೀರ್ ದೋಸೆ, ಓಪನ್ ದೋಸೆ, ಮಾಗಡಿ ಅವರೇ ಬೇಳೆ, ಅವರೇ ಬೇಳೆ, ಅವರೇ ಬೇಳೆ ದೋಸೆ, ಅವರೇ ಬೇಳೆ ದೋಸೆ, ಅವರೇ ಬೇಳೆ ದೋಸೆ.
ಇಡ್ಲಿಗೆ ಇವಾಗ ಸಕಲ ತಯಾರಿಗಳನ್ನೆಲ್ಲ ಮಾಡ್ಕೊಂತಿದೀವಿ. ಇಡ್ಲಿ ಪಾತ್ರೆ ಇದೆಯಲ್ಲ, ಇದಕ್ಕೆಲ್ಲ ಎಣ್ಣೆ ಹಚ್ಬೇಕಂತೆ. ಬನ್ನಿ ಎಣ್ಣೆ ಹಚ್ಬಿಡೋಣ. ನಾವೇ ನಮ್ಮ ಕೈಯಾರ ಹಿಟ್ಟನ್ನ ಹಾಕ್ಬಿಟ್ಟು ಇವಾಗ ಇಡ್ಲಿಗೆ ಇಕ್ಕಿದೀವಿ. ಇಡ್ಲಿ ಹಾಕ್ಬೇಕಂದ್ರೆ ಏನ್ ಮಾಡ್ಬೇಕಂದ್ರೆ ಇಲ್ಲಿ ಕೆಳಗಡೆ ನೀರಿದೆ, ಈ ನೀರು ಬಂದ್ಬಿಟ್ಟು ಕುದಿ ಬರ್ಬೇಕಂತೆ. ಕುದಿ ಬಂದಾಗ ಈ ಡೋರ್ ಇದೆಯಲ್ಲ, ಈ ಡೋರು ಕ್ಲೋಸ್ ಮಾಡ್ಬೇಕಂತೆ.
ಟೈಮ್ ಆಗ್ತಾ ಆಗ್ತಾ ಜಾಸ್ತಿ ಜನ ಬರೋಕ್ಕೆ ಸ್ಟಾರ್ಟ್ ಆದ್ರು. ನನಗೆ ಬಜ್ಜಿ ಮತ್ತೆ ಪಕೋಡ ಮಾಡೋದನ್ನ ಕಲ್ಸಿದ್ರು. ನಾನೇ ನನ್ನ ಕೈಯಾರ ಬಜ್ಜಿ ಪಕೋಡ ಮಾಡಿದೆ. ಹಾಗೆ ದೋಸೆ ಮಾಡೋದನ್ನು ಕಲ್ತ್ಕೊಬಿಟ್ಟೆ. ಅರ್ಧ ಗಂಟೆಗೆ ಇಡ್ಲಿ ಖಾಲಿ ಆಗೋಯ್ತು. ಮತ್ತೆ ಇನ್ನೊಂದು ರೌಂಡು ಇಡ್ಲಿ ಹಾಕಿದ್ವಿ.
Food truck ನಡ್ಸೋದು ಸ್ವಲ್ಪ ಈಸಿ ಅನ್ಕೊಂಡಿದ್ದೆ, ಅನ್ಕೊಂಡಷ್ಟಂತೂ ಈಸಿ ಇಲ್ಲ, ಸ್ವಲ್ಪ ಕಷ್ಟನೇ ಇದೆ ಗುರು. ಅವಾಗ್ಲಿಂದ ಕಂಟಿನ್ಯೂಸ್ ಆಗಿ ಒಂದ ಒಂದೂವರೆ ಅವರ್ ಎರಡ್ ಅವರ್ ಇಂದ ನಾವು ಕೆಲಸ ಮಾಡ್ತಾನೆ ಇದೀವಿ. ಫುಲ್ ಕೈಗೆ ಫುಲ್ಲು ಕೈಗೆ ಎಲ್ಲ ಸುಟ್ಕೊಂಡ್ಬಿಟ್ವಿ ನಾವ್ ಹಂಗೆ.
ಜೈ ಮಹಾಕಾಲ್.
ಒಂಥರ ಮಜಾ ಗುರು ಇದು, ಸಖತ್ತಾಗೈತೆ, ಮಾಡ್ಬೋದು ಆರಾಮಾಗಿ. ಇವಾಗ ಟೈಮ್ ಬಂದ್ಬಿಟ್ಟು ಕರೆಕ್ಟ್ ಆಗಿ ಹನ್ನೊಂದು ಐವತ್ನಾಲ್ಕು ಆಗ್ತಿದೆ. ಇನ್ನೊಂದು ಆರ್ ನಿಮಿಷ ಹನ್ನೆರಡು ಗಂಟೆ ಆಗಕ್ಕೆ. ಇವಾಗ ನಮ್ಮ ಫುಡ್ ಟ್ರಕ್ ನಲ್ಲಿ ಬಂದ್ಬಿಟ್ಟು ಸ್ವಲ್ಪ ಕಡಿಮೆ ಜನ ಆದ್ರು. ಫುಡ್ ಟ್ರಕ್ ಓಪನ್ ಮಾಡ್ದಾಗಿಂದ ಇವಾಗ ಒಂದ್ ಹತ್ತು ನಿಮಿಷದ ಹಿಂದೆ ಗಂಟನೂ ಹೆವಿ ಜನಗಳಿದ್ರು. ಇವಾಗ ಒಂದ್ ಸ್ವಲ್ಪ ಕಡಿಮೆ ಆಗಿದ್ದಾರೆ. ಇನ್ನೊಂದ್ ಆರ್ ನಿಮಿಷಕ್ಕೆ ಹನ್ನೆರಡು ಗಂಟೆ ಆಗೇ ಹೋಗುತ್ತೆ. ಇವಾಗ ನಾವು ಫುಡ್ ಟ್ರಕ್ ನ ಕ್ಲೋಸ್ ಮಾಡುವಂತ ಸಮಯ. ಒಳ್ಳೆ ವ್ಯಾಪಾರ ಆಯ್ತು ಗುರು. ನಾವು ಮಾಡಿರುವಂತ ಐಟಮ್ಗಳು ಏನಿದೆ ಆ ಐಟಮ್ ಆಲ್ಮೋಸ್ಟ್ ಎಲ್ಲಾನು ಖಾಲಿ ಆಗೋಯ್ತು. ಫೈನಲ್ ಆಗಿ ಫುಡ್ ಟ್ರಕ್ ಕ್ಲೋಸ್ ಆಗಿದೆ. ಇವಾಗ ನಾವು ಮನೆಗೆ ಹೋಗುವಂತ ಸಮಯ. ಈ ಫುಡ್ ಟ್ರಕ್ ನಲ್ಲಿ ಎಷ್ಟು ಸಂಪಾದನೆ ಮಾಡಿದ್ದಾರೆ ಅಂತ ನಾವು ಓನರ್ನೇ ಕೇಳೋಣ. ಎಷ್ಟು ಸಂಪಾದನೆ ಮಾಡಿದ್ದಾರೆ
ಲೆವೆನ್ ತೌಸಂಡ್ ಫೈವ್ ಹಂಡ್ರೆಡ್ ಆಗಿರ್ಬೋದು ಸಮಥಿಂಗ್ ಆಗಿದೆ.
ಆಗಿರುತ್ತೆ ಅಲ್ಲ, Eleven thousand five hundred.
ಈ ಫುಡ್ ಟ್ರಕ್ ಅಲ್ಲಿ ಹನ್ನೊಂದು ಸಾವಿರದ ಐನೂರು ರೂಪಾಯಿನ ಅರ್ನ್ ಮಾಡಿದ್ರು. ಅದರಲ್ಲಿ ಬಂದ್ಬಿಟ್ಟು ನಾಲ್ಕು ಸಾವಿರ ರೂಪಾಯಿ ಗಂಟ ರೇಷನ್ಗೆನೆ ಹೋಗ್ಬಿಡುತ್ತಂತೆ. ಅದಾದ್ಮೇಲೆ ಇಬ್ಬರನ್ನ ಕೆಲ್ಸಕ್ಕೆ ಇಟ್ಕೊಂಡಿದ್ದಾರೆ. ಆ ಇಬ್ಬರಿಗೂ ಆರ್ನೂರ ಆರ್ನೂರು ರೂಪಾಯಿ ಕೊಡ್ತಾರೆ. ಫುಡ್ ಟ್ರಕ್ ಇಂದ ಒಂದ್ ದಿನಕ್ಕೆ ನಾಲ್ಕೂವರೆ ಸಾವಿರದಿಂದ ಐದ್ ಸಾವಿರ ಗಂಟನೂ ಉಳಿಸ್ಬೋದು. ಒಂದೊಂದ್ ದಿನ ಇನ್ನ ಜಾಸ್ತಿ ಆಗ್ಬೋದು, ಒಂದೊಂದ್ ದಿನ ಇನ್ನ ಕಡಿಮೆನೂ ಆಗ್ಬೋದು, ಹೇಳಕ್ಕಾಗಲ್ಲ, ಬಿಸ್ನೆಸ್ ಅಲ್ವಾ.
ಹಾಗೆ ಇವತ್ತಿನ ಚಾಲೆಂಜ್ ಕಂಪ್ಲೀಟ್ ಆಯ್ತು. ಒಂದು ದಿನದ ಮಟ್ಟಿಗೆ ನಾವು ಈ ಫುಡ್ ಟ್ರಕ್ ನಲ್ಲಿ ಕೆಲಸನ ಮಾಡಿದ್ವಿ. ಕೆಲಸ ಮಾಡಿದಂತೂ ಎಕ್ಸ್ಪೀರಿಯನ್ಸ್ ಸಕ್ಕದಾಗಿತ್ತು. ಮತ್ತೆ ನೀವು ಈ ಫುಡ್ ಟ್ರಕ್ಗೆ ಬಂದು ವಿಸಿಟ್ ಮಾಡ್ಬೇಕು ಅಂದ್ರೆ ಈ ಫುಡ್ ಟ್ರಕ್ ಬಂದು ಚಲ್ಲಘಟ್ಟ ಮೆಟ್ರೋ ಸ್ಟೇಷನ್ ಆಪೋಸಿಟ್ ಅಲ್ಲೇ ಇರುತ್ತೆ. ಇಲ್ಲಿ ಬಂದು ರಾಜರಾಜೇಶ್ವರಿ ಮೆಡಿಕಲ್ ಕಾಲೇಜು ಮತ್ತೆ ಹಾಸ್ಪಿಟ್ಲ್ ಇದು. ಇದ್ರ ಎದುರುಗಡೆನೆ ಮಿಸ್ಟರ್ ಇಡ್ಲಿ ಅಂತ ಹೇಳ್ಬಿಟ್ಟು ಫುಡ್ ಟ್ರಕ್ ಇರುತ್ತೆ. ಇಲ್ಲಿ ಒಂದ್ಸತಿ ವಿಸಿಟ್ ಮಾಡಿ. ಇಡ್ಲಿ ಮಾತ್ರ ಸಕ್ಕದಾಗಿತ್ತು. ಇಲ್ಲಿ ತುಂಬಾ ಫೇಮಸ್ ಅಂದ್ರೆ ಇಡ್ಲಿ, ಅದ್ರ ಜೊತೆಗೆ ರೈಸ್ ಬಾತು. ಇವತ್ತು ನಾವು ನಮ್ ಕೈಯಾರೆ ರೈಸ್ ಬಾತು ಮಾಡಿದ್ವಿ, ಸಖತ್ತಾಗಿತ್ತು ಗುರು ಮಾತ್ರ. ಓಕೆ, ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ನಿಮ್ಗೆ ಏನಾದ್ರು ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಮುಂದಿನ ವಿಡಿಯೋಗಳಲ್ಲಿ ಮತ್ತಷ್ಟು ಇಂಟ್ರೆಸ್ಟಿಂಗ್ ಪ್ಲೇಸ್ಗಳೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Thank you for watching.